ಮಕ್ಕಳಿಗೆ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಪರಿಚಯ ಮಾಡಿಕೊಟ್ಟು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವಂತೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಉಪಾಧ್ಯಕ್ಷ ಡಾಕ್ಟರ್ ಟಿ.ಎಚ್. ಅಜಿಜನಪ್ಪ ಕರೆ ನೀಡಿದರು.
ನಾನು ನನ್ನ ಅಪ್ಪ ಇಟ್ಟಿರುವ ಹೆಸರು ಆಂಜನಪ್ಪ. ನಿಜವಾಗ್ಲೂ ಇವತ್ತು ಸಮಾಜದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಿಮ್ಮಂಥ ಹಿರಿಯರಿಗಲ್ಲ, ಆ ಹಿಂದೆ ಇರ್ತಕ್ಕಂಥ ಮಕ್ಕಳಿಗೋಸ್ಕರವಾಗಿ ಇಂಥ ಅದ್ಭುತ ವ್ಯಕ್ತಿಗಳ ಪರಿಚಯ, ಅದಕ್ಕೋಸ್ಕರವಾಗಿ ವೇದಿಕೆ ಮೇಲೆ ಇಷ್ಟೊಂದು ಜನ ಗಣ್ಯ ವ್ಯಕ್ತಿಗಳನ್ನ ಕೊಂಡಿರ್ತೀವಿ.
ಮಕ್ಕಳಿಗೆ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಪರಿಚಯ ಮಾಡಿಕೊಟ್ಟು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವಂತೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಉಪಾಧ್ಯಕ್ಷ ಡಾಕ್ಟರ್ ಟಿ.ಎಚ್. ಅಂಜಿನಪ್ಪ ಕರೆ ನೀಡಿದರು. ನಗರದ ಕೆಆರ್ಪುರಂನಲ್ಲಿರುವ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಆವರಣದಲ್ಲಿ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ದೇಹದಾನ, ನೇತ್ರದಾನ ನೋಂದಣಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿ ಹೆಬ್ಬಾರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಉದ್ಘಾಟಿಸಿ ಮಾತನಾಡಿದ ಅವರು, ಬದುಕಿನ ಅವಧಿಯಲ್ಲಿ ಮಾಡಿದ ಸೇವೆಯೇ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕೆ ಸಾಧ್ಯ. ಮಕ್ಕಳಿಗೆ ಇಂಥವರ ವ್ಯಕ್ತಿತ್ವಗಳ ಪರಿಚಯ ಕೊಡಬೇಕು. ಈ ಗುರುರಾಜ್ ಹೆಬ್ಬಾರ್ ಅವರು ಮಾಡಿದಂತಹ ಸೇವೆ ನಿರಂತರ. ಸಮಾಜದಲ್ಲಿ ಇಂಥವರ ನೆನಪಿಸಿಕೊಂಡು ಮುಂದಿನ ಪೀಳಿಗೆಗೆ ಇವರ ಆದರ್ಶಗಳನ್ನು ತಿಳಿಸುವ ಕೆಲಸ ಮಾಡುವ ಅಗತ್ಯವಿದೆ. ಹೆಬ್ಬಾರ್ ಅವರಿಗೆ ಪದ್ಮಶ್ರೀ ಸೇರಿದಂತೆ ಅನೇಕ ಪ್ರಶಸ್ತಿ ಪಡೆಯಬಹುದು. ಅವರ ಸಾಧನೆಗೆ ಸಾಟಿ ಇಲ್ಲ. ಅವರ ನೆನಪನ್ನ ಕಾರ್ಯಕ್ರಮ ಮಾಡಿ ಇಷ್ಟೊಂದು ಜನರು ನೆನಪಿಸಿಕೊಳ್ತಿರೋದೇ ಒಂದು ದೊಡ್ಡ ಸಾಧನೆಯಾಗಿದೆ ಅಂತ ಹೇಳಿದರು. ಅವರಿಗೆ ರಾಜ್ಯೋತ್ಸವ ಬಂದಿದ್ದು ನನಗೂ ಕೂಡ ಬಂದಿದೆ ಎಂದು ಇದೇ ವೇಳೆ ಇಂದಿನ ನೆನಪನ್ನ ಮರುಕಳಿಸಿ ಉದಾಹರಣೆ ನೀಡಿದರು. ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಮಾತನಾಡಿ, ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದು, ಸ್ವಂತ ಆಸ್ಪತ್ರೆ ಇದ್ರೂ ಸಹ ಸಂಜೀವಿನಿ ಸಹಕಾರಿ ಆಸ್ಪತ್ರೆಯನ್ನು ತೆರೆಯುವ ಮೂಲಕ ರೈತರು ಬಡವರಿಗೆ ನೆರವಾದರು. ರಾಜ್ಯದಲ್ಲಿ ಘಟಪ್ರಭಾ ಸಹಕಾರಿ ಆಸ್ಪತ್ರೆ ಬಿಟ್ಟರೆ ಹಾಸನದಲ್ಲಿನ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಉನ್ನತ ಸ್ಥಾನವನ್ನು ಪಡೆದಿದೆ. ಅವರ ಸಲಹೆ, ಸೂಚನೆ, ಮಾರ್ಗದರ್ಶನದಿಂದ ಇಂದಿಗೂ ಉತ್ತಮವಾಗಿ ನಡೆಯುತ್ತಿದ್ದು, ಈ ಸಹಕಾರಿ ಆಸ್ಪತ್ರೆಗೆ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆ ತಂದಿದೆ ಅಂತ ಹೇಳಿದರು. ಸಹಕಾರಿ ಆಸ್ಪತ್ರೆಯ ಸೇವೆ ಹಾಗೂ ಹೆಬ್ಬಾರರ ವೈದ್ಯಕೀಯ ನೆರವಿನೊಂದಿಗೆ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಿಂದ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಇಂದಿಗೂ ಪಡೆಯುತ್ತಿದ್ದಾರೆ. ಮುಂದೆಯೂ ಸಹ ರೈತರಿಗೆ, ಬಡವರಿಗೆ ಉನ್ನತ ಮಟ್ಟದ ಚಿಕಿತ್ಸೆ ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಹೆಬ್ಬಾರ್ ಅವರು ಕಾಲವಾದ ನಂತರ ಅವರ ಕುಟುಂಬ ವರ್ಗವು ಸೇವಾ ಮನೋಭಾವ ಮುಂದುವರಿಸಿದ್ದು, ಇಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಮಾದರಿಯಾಗಿದ್ದಾರೆ ಅಂತ ಹೇಳಿದರು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾವಿರಾರು ಸಂಖ್ಯೆಯ ಜನರು ಭಾಗವಹಿಸಿ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ, ದೇಹದಾನ ನೋಂದಾವಣಿ ಮಾಡುವ ಮೂಲಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಸೇವಾ ಪ್ರಶಸ್ತಿಯನ್ನ ಏಮ್ಸ್ ಆಸ್ಪತ್ರೆಯ ಕ್ಯಾನ್ಸರ್ ವಿಭಾಗದ ಡಾಕ್ಟರ್ ಜಗದೀಶ್ ಮತ್ತು ಸಮಾಜ ಸೇವಾ ಕ್ಷೇತ್ರದಲ್ಲಿ ಬೆಂಗಳೂರಿನ ನ್ಯೂಯಾರ್ಕ್ ಮಿಷನ್ ಆಫ್ ಇಂಡಿಯಾದ ಟಿ ರಾಜಾ ಅವರನ್ನ ಸನ್ಮಾನಿಸಿ ಗೌರವಿಸಿದರು.
ಕಾರ್ಯಕ್ರಮದಲ್ಲಿ ಏಮ್ಸ್ ನಿರ್ದೇಶಕ ಬಿಸಿ ರವಿಕುಮಾರ್, ಜಿಲ್ಲಾ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಭಾಪತಿ ಎಚ್ಪಿ ಮೋಹನ್, ಜಿಲ್ಲಾ ಆರೋಗ್ಯಾಧಿಕಾರಿ ಅನಿಲ್ ಕುಮಾರ್, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ವಿಆರ್ ಕೃಷ್ಣಮೂರ್ತಿ, ಹಿರಿಯ ಸಾಹಿತಿ Ampanahalli Thimmegowda, Doctor Gururaj Hebbar Memorial Charitable Trust ಅಧ್ಯಕ್ಷೆ ಡಾಕ್ಟರ್ ಜಿ ಪ್ರತಿಭಾ, ಪರಿಪೂರ್ಣ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಪ್ರೊಫೆಸರ್ ಎಚ್ವಿ ಲಕ್ಷ್ಮೀನಾರಾಯಣ್, ಕಾಮಧೇನು ಸಹಕಾರಿ ವಿದ್ಯಾಶ್ರಮ ಅಧ್ಯಕ್ಷರಾದ ಮಾಧವ್ ಶೆಣೈ, ಟ್ರಸ್ಟ್ ಉಪಾಧ್ಯಕ್ಷ ಡಾಕ್ಟರ್ ಚಾವಣ್, ರೈತ ಬಂಧು ಸಹಕಾರಿ ಸಂಘದ ಅಧ್ಯಕ್ಷ ವಿ ಗೋಪಾಲಕೃಷ್ಣ ಪ್ರಭು, ಉದ್ಯಮಿ ಕೆ ಚಂದ್ರಶೇಖರ್, ಕೃಷ್ಣೇಗೌಡ, ವೆಂಕಟರಾಮು ಇತರರು ಉಪಸ್ಥಿತರಿದ್ದರು.
ರಾಜ್ಯ ಮಟ್ಟದ IMA ಫಂಕ್ಷನ್ನಲ್ಲಿ ನಾನು ಈ ಊರಿನಲ್ಲಿ ಅವ್ರ ಜೊತೆಯಲ್ಲಿ ಭಾಗಿಯಾಗಿದ್ದೆ. ನಾನು ಅವ್ರಿಗಿಂತಲೂ 5 ವರ್ಷ ಚಿಕ್ಕವನಿದ್ದೇನೆ. ಬಟ್ ಅವರು ಮಾಡಿದ ಸೇವೆ ನಿರಂತರ. ಇಂಥವ್ರನ್ನ ಯಾಕೆ ನಾವು ಸಮಾಜದಲ್ಲಿ ನೆನೆಸ್ಕೋಬೇಕು ಅಂದರೆ, ನಾವು we should be role model, ಮುಂದಿನ ಜನರೇಷನ್ಗೆ ರೋಲ್ ಮಾಡಲ್. ಅವ್ರಿಗೆ ಹೇಳಿದಾಗ ನಾನು ಒಂದು ಮಾತು ಭಾಳ ಖುಷಿ ಅನಿಸಿದ್ದು ಅಂದರೆ, ಅವ್ರಿಗೆ ಪದ್ಮಶ್ರೀ ಇನ್ನೆಂತೆಂಥದ್ದು ಬರೆದಿದ್ರು ಕೂಡ ಅಡ್ಡಿ ಇಲ್ಲ, ನೀವೆಲ್ಲರೂ ಅವ್ರನ್ನ ಇವತ್ತು ಇಷ್ಟೊಂದು ಅದ್ಭುತವಾಗಿ ನೆನೆಸ್ಕೊತಾ ಇದ್ದೀರಲ್ಲ. 2014ರಲ್ಲಿ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅಂದಾಗ ಅವ್ರ ಬಗ್ಗೆ ಮಾತನಾಡ್ತಿದ್ದಾಗ ರವಿ ಅವರು ಹೇಳ್ದ ಪ್ರತಿಯೊಂದು ಮಾತು ನನ್ನ ಮನದಲ್ಲಿ ಅದನ್ನ ಮತ್ತೆ ನಾನು ರಿಪೀಟ್ ಮಾಡಬೇಕು ಅನಿಸ್ತಾ ಇತ್ತು. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು, ನನಗೆ 2019ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಅವ್ರಿಗೂ ನನಗೆ ಇದ್ದ ಒಂದು ಎರಡು ಸಿಮಿಲಾರಿಟಿಗಳು ಎಷ್ಟು ಚೆನ್ನಾಗಿತ್ತು ಅಂದರೆ, ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ನನ್ನ ಆ ಪತ್ರಕರ್ತೆ ಒಬ್ಳು ಬಂದು ನಾನು ಕೇಳ್ತಾಳೆ, ಅಲ್ರಿ ಡಾಕ್ಟ್ರೆ, 1500 ಕ್ಯಾಂಪ್ ಮಾಡಿದ್ದೆ ನಾನು, ಕ್ಯಾಂಪಿನ ಹೆಸರು ಜನಾರ್ದನ ಕ್ಯಾಂಪ್ ಅಂತ. ಏನ್ರಿ ಡಾಕ್ಟ್ರೆ, ಶ್ರೀಮನ್ ನಾರಾಯಣ ಹೆಸರು ಇಟ್ಕೊಂಡ್ಬಿಟ್ಟು ನೀವು ಕ್ಯಾಂಪ್ ಮಾಡಿಬಿಟ್ರೆ ನಿಮಗೆ ರಾಜ್ಯೋತ್ಸವ ಕೊಟ್ಬಿಡ್ಬೇಕಾ ಅಂದ್ರು. ಅಮ್ಮ ತಾಯಿ, ನೀನೆಲ್ಲ ಸಿಟಿ ಹುಡುಗಿದ್ಯಾ, ನಾವು ಹಳ್ಳಿ ಪಳ್ಳಿ ರೈತರ ಮಕ್ಕಳು ದನ ಕಾಯ್ಕೊಂಬಂದಿದ್ದರು. ಅಮ್ಮ ನಾನು ಹೇಳ್ತೀನಿ, ನೋಡಕ್ ಬೆಳ್ಳಗಿದ್ರು ಸೂಟ್ ಹಾಕೊಂಡಿದ್ರು ಕೂಡ ನಾನೊಬ್ಬ ರೈತನ ಮಗ, ನನ್ನಪ್ಪ ಹನುಮಂತರಾಯಪ್ಪ. ಚಪ್ಪಳೆ ಹೊಡಿರು ಒಂದ್ಸಾರಿ, ನಂಗೆ ಭಾರಿ ಖುಷಿ ನನ್ನಪ್ಪನ ಬಗ್ಗೆ ಹೇಳ್ಕೊಳ್ಬೇಕು ಅಂದ್ರೆ. ಯಾಕಂದ್ರೆ my father is greater than Adani or Ambani. ಯಾಕಂದ್ರೆ 2ನೇ ಕ್ಲಾಸ್ ಓದಿದಂಥ ನನ್ನ ಅಪ್ಪ ನನ್ನನ್ನು ಡಾಕ್ಟರ್ ಮಾಡ್ತಾನೆ. ಭಾಳ ಹೆಮ್ಮೆಯಿಂದ ಎರಡು ಮಾತು ಹೇಳ್ಕೊಳ್ತೀನಿ. I am an internationally famous surgeon, I am a very popular teacher in. ನಾನು ತುಂಬ ಜನ ಸ್ಟೂಡೆಂಟ್ಸ್ ಹಾಸನದಲ್ಲಿದ್ದಾರೆ. ಬೆಳಗ್ಗೆನೂ ಒಬ್ಬ ಹುಡುಗ ನನ್ನ ಮಾತಾಡಿಸ್ಬೋದ. ಸೊ ಇಂಥ ಸಮಾರಂಭದಲ್ಲಿ ಅಂಥ ವ್ಯಕ್ತಿಯ ನಾನು ಹೇಳಿದೆ ಅಮ್ಮನಿಗೆ, ನಿಂಗೆ ಗೊತ್ತಿತ್ವ ಅವ್ರ ಎಂತೂಸಿಯಾಸಮ್ ಎಷ್ಟು ಇದಕ್ಕೆಲ್ಲ ಅವ್ರು ಕೈ ಹಾಕಿದಾರಲ್ಲ, ಅದ್ರ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಅದರೊಳಗಾಗಿ ಇಂಥ ಬ್ಯಾಕ್ಗ್ರೌಂಡ್ನಿಂದ ಅವರು ಕೂಡ ನಮ್ಮ ಥರ ಸಣ್ಣ ಬ್ಯಾಕ್ಗ್ರೌಂಡ್ನಿಂದ ಬಂದಂಥವ್ರು ನಿಜವಾಗ್ಲೂ ಇವತ್ತು ಜೀವನದಲ್ಲಿ ಅಪರೂಪದಲ್ಲಿ ಕೆಲವರು ಒಳ್ಳೆ ಬ್ಯಾಕ್ಗ್ರೌಂಡಿಂದ, ಅಂದರೆ ಒಳ್ಳೆ ಅಂದರೆ ಫೈನಾನ್ಷಿಯಲಿ ಗುಡ್ ಬ್ಯಾಕ್ಗ್ರೌಂಡಿಂದ ಬಂದವರು ಸಮಾಜ ಸೇವೆ ಮಾಡ್ತಾರೆ. ಆದರೆ ಬಹಳ ಜನ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ, ನಮ್ಮ ಆಟೋ ರಾಜನ್ನ ನಾನು ಬೆಂಗಳೂರಿನಲ್ಲಿ ಭಾಳ ಸಾರಿ ನೋಡ್ತೀನಿ. ಒಬ್ಬ ವ್ಯಕ್ತಿ ಅವ್ರ ಕತೆ ಅವ್ರು ಚೆನ್ನಾಗಿ ಹೇಳ್ಕೊಂಡ್ರು. ನಾನು ಭಾಳ ಸಾರಿ ಅದ್ರ ಬಗ್ಗೆ ಭಾಳ ಹೆಮ್ಮೆ ಪಟ್ಟಿದ್ದೀನಿ. ಅಂಥವ್ರನ್ನ ಬೆಂಗಳೂರಿನಿಂದ ಕರೆಸಿ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ, ಇದು ನಿಜವಾಗಿ ನಿಮಗೆ ಶೋಭೆ ತರುವಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳಲ್ಲಿ ಅದರೊಳಗಾಗಿ ಇವತ್ತು ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ದೇಹದಾನ ಶಿಬಿರ, ನೇತ್ರದಾನ ಶಿಬಿರ ಪ್ರತಿಯೊಂದು ಕೂಡ ಸಮಾಜದಲ್ಲಿ ಹೆಸರು ತಂದುಕೊಡುವಂಥ ಈ ಕಾರ್ಯಕ್ರಮಗಳು ಅದರೊಳಗಾಗಿ ಬಹಳ ಜನಕ್ಕೆ ದೇಹದಾನ.
ಒಂದು ಚ್ಯುತಿ ತರದಲ್ಲೇ ಈ ಸಂಸ್ಥೆಯನ್ನು ನಮ್ಮ ಎಲ್ಲ ನಿರ್ದೇಶಕರ ಒಂದು ಸಹಕಾರದೊಂದಿಗೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತದೆ. ಅದೇ ರೀತಿ ಇಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನ ನಮ್ಮ ಹೆಬ್ಬಾರ್ ಡಾಕ್ಟರ್ ಹುಟ್ಟಿ ಹಾಕಿದ್ದಾರೆ. ಇವತ್ತು ಇದು ಸಾಮಾಜಿಕವಾಗಿ ಎಲ್ಲರೊಂದು ಬಡವರಿಗೆ ಇವತ್ತು ನಾನು ಕೂಡ ಒಂದು ವಿಚಾರನ ಹೇಳ್ಬೇಕಾಗ್ತದೆ. ನಾವು ಡಾಕ್ಟರ್ ಹೆಬ್ಬಾರ್ ಅವರ ಏನೇ ಒಂದು ಮಾರ್ಗದರ್ಶನ ಮತ್ತೊಂದು ಸಲಹೆಯನ್ನು ಕೇಳ್ಕೊಳ್ಳೋಕೆ ಅವರು ಆಸ್ಪತ್ರೆಗೆ ಹೋದಾಗ ಹೆಬ್ಬಾರ್ ಡಾಕ್ಟರ್ ಹತ್ರ ಒಂದು ಚಿಕಿತ್ಸೆ ಪಡೆಯೋಕ್ಕೆ.